ಸರ್, ಎಷ್ಟೆಷ್ಟಿದೆ ಸರ್ ಮಹದೇವಪುರ ಮತ್ತೆ ಬೆಂಗಳೂರು ಸೌತ್? ಮಹದೇವಪುರ ಮತ್ತೆ ಬೆಂಗಳೂರು ಸೌತ್ ಅಲ್ಲಿ ಎಷ್ಟೆಷ್ಟು ಕೇಸಸ್?
16 and 14.
As of ಇಲ್ಲಿವರೆಗೂ ನಾವು.
ಸರ್, ಪ್ರಮುಖವಾಗಿ ಸ್ಕೂಲ್ ಬೇರೆ ಶುರು ಆಗ್ತಿದೆ ಈಗ 1ನೇ ತಾರೀಕು, 29ನೇ ತಾರೀಕು.
ಸರ್, ಈಗ
ಅದಕ್ಕೆ ಸ್ಕೂಲ್ಗೆ ಏನೋ
There is no direction as of now. It's like we are waiting for further directions from state government.
ಅಂದ್ರೆ ಸ್ಟೇಟಿಂದ
ಇದು ಮೂವರು ಸ್ಟೇಟ್ ಗವರ್ಮೆಂಟ್ ಮಟ್ಟದಲ್ಲಿ ಅವರು ತೀರ್ಮಾನ ಮಾಡ್ತಿದೆ what is the action to be taken. Once you can check up with government ಯಾರು ಬರ್ತಾರೆ.
sir, ಈಗ ಮಾನ್ಸೂನ್ ಕೂಡ ಎಂಟ್ರಿ ಆಗ್ತಾ ಇದೆ. ಬೆಂಗಳೂರಲ್ಲಿ ಜಾಸ್ತಿ ರಸ್ತೆ ಗುಂಡಿಗಳ ಕೇಸ್ ಜಾಸ್ತಿ ಸದ್ದು ಮಾಡ್ತಾ ಇದೆ. ಆ ಗುಂಡಿಗಳು ಮುಚ್ತಾ ಇದ್ದೀರಾ ಹೇಗೆ ಅಂತ?
ಅದು ಗುಂಡಿಗಳದ್ದು ಮುಚ್ಚಲಿಕ್ಕೆ ಕಾರ್ಯಕ್ರಮ ನಾವು ಚಾಲೂ ಮಾಡ್ತೇವೆ. Just waiting for the rains to stop. ಅದು ಮಾನ್ಯ DCM ಅವರು ಮೊನ್ನೆ ಮೀಟಿಂಗ್ನಲ್ಲಿ ಸಹ ನೀವು ಅದೇ ಪ್ರಶ್ನೆ ಕೇಳಿರ್ಬೋದು. ಅವರು ಹೇಳಿದ ಪ್ರಕಾರ we will start it once this minimum rain start, will start taking up action to fill.
sir, ಈಗ ಒಂದಷ್ಟು ಕಡೆಗಳಲ್ಲಿ ಆ್ಯಪ್ ಅಲ್ಲಿ ದೂರು ಬಂದಾಗ ಕ್ಲೋಸ್ ಮಾಡಿದೀವಿ ಅಂತೇಳಿ ಕ್ಲೋಸ್ ಮಾಡಿರ್ತಾರೆ. ಬಟ್ ಆ ಜಾಗದಲ್ಲಿ ಗುಂಡಿ ಮುಚ್ಚಿರೋದಿಲ್ಲ. ಆ ರೀತಿ ಕೇಸಸ್ ಕೂಡ ಪತ್ತೆ ಆಗ್ತದೆ.
ಇಲ್ಲ, Fix My Pothole is that app which is there, ರಸ್ತೆ ಗುಂಡಿ ಗಮನ ಅಂತ ಹೇಳಿ. ಅದರಲ್ಲಿ we keep uploading the information and we are going to follow up on compilation and action taken.
ಅದು ಬಿಟ್ಟು ಸರ್, ಒಣಗಿರೋ ಮರಗಳ ತೆರವಿಗೆ ಏನಾದ್ರು ಕ್ರಮ ತಗೋತೀರಾ? ಯಾಕಂದ್ರೆ ಬೇಸಿಗೆ ಮರಗಳು.
ಒಣಗಿರ ಮರ ಬಿಟ್ಟು we will, as of now we hope that the number of cases are going to fall, because ಏನಾಗ್ತಿತ್ತು ಅದೆಲ್ಲ ಈಗ ಕಡಿಮೆ ಆಗಿರಬೇಕು. ಆದರೂ ಸಹ we will see if there is any further action to be taken. Will contact the Institute for Wood Technology Studies. ಅವ್ರ ಹತ್ರ ಸಹ ಒಂದು ಸ್ವಲ್ಪ ಹೆಲ್ಪ್ ತಗೊಳ್ತೇವೆ, whether we can come up with some other methodology to see if there is imminent fall or prediction ಮಾಡ್ಲಿಕ್ಕೆ ಅವಕಾಶ ಇದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡ್ತೇವೆ.
ಸರ್, ಮೆಟ್ರೋ ಏನಾದ್ರು ಮಾಸ್ಕ್ ಹಾಕಬೇಕು ಅಂತ ತಜ್ಞರೆಲ್ಲ ಸಲಹೆ ಕೊಡ್ತಾ ಇದ್ದಾರೆ, because ventilator ಆಚೆ ಹೋಗಲ್ಲ.
ನಾವು ಸರ್ಕಾರ ಆದೇಶ ಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಸದ್ಯಕ್ಕೆ ಆದೇಶ ಇಲ್ಲ.
ಸದ್ಯಕ್ಕೇನಿಲ್ಲ
ನಾವು ಬಂದ ತಕ್ಷಣ we will issue guidelines to everybody.
sir. Sir, ಈಗ ಮಳೆದ ಏನೇನು ಮುಂಜಾಗ್ರತೆ ಸರ್? ಇವತ್ತಿಂದ ಮಾನ್ಸೂನ್ ಎಂಟ್ರಿ ಆಗ್ತಿದೆ ಬೆಂಗಳೂರಲ್ಲಿ, ಮಳೆ ಮುಂಜಾಗ್ರತೆ.
ಮುಂಜಾಗ್ರತೆ ಕ್ರಮ, ಸಿ, ಪ್ರೀ ಮಾನ್ಸೂನ್ ನಲ್ಲಿ ಸಾಕಷ್ಟು ನಮ್ಮ ಜನರಿಗೆ ನಮಗೆ ಗೊತ್ತಿದ್ದ ಪ್ರಕಾರ ನಮ್ಮ ಆಡಳಿತ ಅಧಿಕಾರಿ ಮಾನ್ಯ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಅವರು ಮತ್ತೆ ನಾವು ಸಹ ಬೇರೆ ಬೇರೆ ಮಟ್ಟದಲ್ಲಿ ಮೀಟಿಂಗ್ ಮಾಡಿ ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ಮೊನ್ನೆ ಸಲ ಕೊಡುವಾಗಲೂ ಸಹ ಸಾಕಷ್ಟು ಶಾಸಕರು ಅದೇ ಹೇಳಿದ್ದು ದಟ್ ಎಲ್ಲೆಲ್ಲಿ ಪ್ರತಿ ಸಾರಿ ನಮಗೆ ಕ್ರಾನಿಕ್ ಆಗಿ ಏನಾದರೂ ಕೇಸಸ್ ಇದ್ರೆ ಅಲ್ಲಿ ವಿಶೇಷ ಗಮನ ಕೊಡಬೇಕು. ನಾವು ಎಲ್ಲೆಲ್ಲಿ as it is close to around 160 points have been tackled. ನಮ್ಮ ಝೋನಲ್ ಕಮಿಷನರ್ಸ್ ಅದರ ಸರ್ಟಿಫಿಕೇಶನ್ ಸಹ ಮಾಡಿ ಕೊಡ್ತಾ ಇದ್ದಾರೆ ಇವತ್ತು ಸಾಯಂಕಾಲ ತನಕ. ಉಳಿಕೆದು 40 ಕೇಸಸ್ ಅವರು ಕೊಟ್ಟದ್ದು, plus around additional 30-40 cases which have been indicated by the traffic police, which is affecting traffic. ಅದು ಎರಡಕ್ಕೆ ವಿಶೇಷ ಗಮನ ಹರಿಸಿ we will try.